ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ನೋಡಿ, ಪ್ರೆಸೆಂಟ್ ನಾವು ಇವಾಗ ಬೆಣ್ಣೆನಗರಿ ದಾವಣಗೆರೆಯಲ್ಲಿ ಇದೀವಿ. ಟೈಮು ಇವಾಗ ಮಧ್ಯಾಹ್ನ 1:20 ಟೈಮು. ಈ ಟೈಮಲ್ಲಿ ಲಾಗ್ ಮಾಡ್ತಾ ಇರೋದು. ನೋಡಿ, ಫಸ್ಟ್ ಒಂದು ಗಾಡಿ ತಡೆರಹಿತ ಗಾಡಿ ನೋಡಿ, ಚಿತ್ರದುರ್ಗ ದಾವಣಗೆರೆ ಗಾಡಿ ನೋಡಿ, ಇಲ್ಲಿ ಹೋಗ್ತಾರೆ ಗಾಡಿ. ದಾವಣಗೆರೆ ಚಿತ್ರದುರ್ಗ ತಡೆರಹಿತ ಗಾಡಿ ನೋಡಿ ಇದು. ಚಿತ್ರದುರ್ಗ ಡಿಪೋ ಟಾಟಾ ಗಾಡಿ, BS6 ಗಾಡಿ ನೋಡಿ, IMX body build ಗಾಡಿ. ಇವಾಗ ಲೈಟಾಗಿ ಬೆಂಗಳೂರಿಗೆ ಸ್ವಲ್ಪ ಕ್ರೌಡ್ ಜಾಸ್ತಿ ಆಗ್ತಾಯಿದೆ ನಿಧಾನವಾಗಿ. ನೋಡಿ, ಇಲ್ಲೆಲ್ಲ ನಿಂತಿರೋ ಗಾಡಿಗಳೆಲ್ಲ ಬೆಂಗಳೂರು ಗಾಡಿ ನೋಡಿ. ಆಮೇಲೆ ಇಲ್ಲಿ ನಿಂತಿರೋದು ಬೆಂಗಳೂರು ಫೋರ್ತ್ ಡಿಪೋ ಸ್ಕ್ಯಾನಿಯಾ ಗಾಡಿ ಇದೆ ನೋಡಿ, ಇಲ್ಲಿ ಕಾಣಿಸ್ತಾರೆ ಮುಂದೆ. ಇಲ್ಲಿ ಬರ್ತಾರೆ ನೋಡಿ, ದಾವಣಗೆರೆ ಹೊಳಲ್ಕೆರೆ, ದಾವಣಗೆರೆ ಚಿಕ್ಕಜಾಜೂರು ಹೊಳಲ್ಕೆರೆ, ದಾವಣಗೆರೆ ಫಸ್ಟ್ ಡಿಪೋ. ಮುಂದೆ ಇಲ್ಲೆಲ್ಲ ಫಸ್ಟು ಇಲ್ಲಿಂದನೇ ಸ್ಟಾರ್ಟ್ ಮಾಡಿಬಿಡುವ ಬೆಂಗಳೂರು ಪಾಯಿಂಟಿಂದ. Davangere Central Bus Stand ಇವಾಗ ನಾವು ಪ್ರೆಸೆಂಟ್ ಆಗಿರೋದು. ನೋಡಿ, ಇಲ್ಲೇನು ಗಾಡಿ ಇದೆಯಲ್ಲ, ಇದು ಗಾಡಿ ಬಂದ್ಬಿಟ್ಟು ದಾವಣಗೆರೆ ಚಿತ್ರದುರ್ಗ ನಾನ್ ಸ್ಟಾಪ್ ಗಾಡಿ ನೋಡಿ. ಇದು ಎಕ್ಸ್ ರಾಜಹಂಸ ಗಾಡಿ, ಕನ್ವರ್ಟೆಡ್ ಸಾರಿಗೆ ಬಸ್ಸು. ದಾವಣಗೆರೆ ಫಸ್ಟ್ ಡಿಪೋ ನೋಡಿ, ದಾವಣಗೆರೆ ಚಿತ್ರದುರ್ಗ ತಡೆರಹಿತ ಗಾಡಿ. ಅದಾಗಿ ಮುಂದೆ ಕಾಣಿಸ್ತಾರೆ ಗಾಡಿ ಬಂದ್ಬಿಟ್ಟು ಇಲ್ಲಿ ದಾವಣಗೆರೆ ಬಳ್ಳಾರಿ ಗಾಡಿ ಇದೆ. ಇಲ್ಲಿ ಮುಂದೆ ದಾವಣಗೆರೆ ಬಳ್ಳಾರಿ, ದಾವಣಗೆರೆ ಚಿತ್ರದುರ್ಗ ಚಳ್ಳಕೆರೆ ರಾಂಪುರ್ ಬಳ್ಳಾರಿ. ನೋಡಿ, ದಾವಣಗೆರೆಗೆ ಎರಡು ರೂಟಲ್ಲಿದೆ ಫ್ರೆಂಡ್ಸು. ಒಂದು ರೂಟು ದಾವಣಗೆರೆ ಬಳ್ಳಾರಿ ಗಾಡಿ, ಹಿಂಗೆ ವಯಾ ಸಂಡೂರು, ಕೂಡ್ಲಿಗಿ, ಹರಪನಹಳ್ಳಿ, ಹರಿಹರ, ದಾವಣಗೆರೆ ಬರ್ತಾರೆ. ಇನ್ನೊಂದು ಗಾಡಿ ಬಂದ್ಬಿಟ್ಟು ಚಳ್ಳಕೆರೆ ಚಿತ್ರದುರ್ಗ ದಾವಣಗೆರೆ ಬರ್ತಾರೆ ನೋಡಿ. ಎರಡು ರೂಟಲ್ಲಿ ಬರೋದು ದಾವಣಗೆರೆಗೆ ಇರೋದು. ನೋಡಿ, ಇಲ್ಲೇ ಇರೋದು ದಾವಣಗೆರೆ ಬಳ್ಳಾರಿ ವಯಾ ಚಿತ್ರದುರ್ಗ ಚಳ್ಳಕೆರೆ ರಾಂಪುರ ಬಳ್ಳಾರಿ ಫಸ್ಟ್ ಡಿಪೋ ಗಾಡಿ ಇದು. ಆಮೇಲೆ ಇಲ್ಲಿ ಕಾಣಿಸ್ತಾ ಇರೋದು KSRTC power plus ಗಾಡಿ ನೋಡಿ, ಮುಂದೆ ಕಾಣಿಸ್ತಾ ಇರೋದು KSRTC power plus ಗಾಡಿ ಇದು. ಬೆಂಗಳೂರು ದಾವಣಗೆರೆ ಗಾಡಿ, ಬೆಂಗಳೂರು ದಾವಣಗೆರೆ. ಇಲ್ಲಿ ಎಕ್ಸ್ಟ್ರಾ ಬಸ್ ಹಾಕಿದೆ ನೋಡಿ ಬೆಂಗಳೂರು ಗಾಡಿಗೆ. ನೋಡಿ, ಇಲ್ಲಿ ಮುಂದೆ ಕಾಣಿಸ್ತಾ ಇರೋದು ಎಕ್ಸ್ಟ್ರಾ ಬಸ್ಸುಗಳು ದಾವಣಗೆರೆ ಬೆಂಗಳೂರು ಗಾಡಿದು. ದಾವಣಗೆರೆ ಫಸ್ಟ್ ಡಿಪೋ ನೋಡಿ. ನೋಡಿ, ಫುಲ್ ಸ್ಟ್ಯಾಂಡಿಂಗಲ್ಲೇ ಹೋಗ್ತದೆ ಗಾಡಿಗಳು, ನಾನ್ ಸ್ಟಾಪ್ ಬೆಂಗಳೂರು ಎಕ್ಸ್ಟ್ರಾ ಬಸ್ ನೋಡಿ. ಮುಂದೆ ಇಕ್ತಿರೋದು ರಾಜಹಂಸ, ಇದನ್ನು ಎಕ್ಸ್ಟ್ರಾ ಬಸ್ ಅನ್ಕೊಂತೀನಿ, ನಾರ್ಮಲ್ ಗಾಡಿನ. ಬೆಂಗಳೂರು ದಾವಣಗೆರೆ ಗಾಡಿ. ಅದಾಗಿಂದ ಇಲ್ಲಿ ಮುಂದೆ ನೋಡಿ ಎಷ್ಟು ಬಸ್ಸುಗಳು BMTC ಗಾಡಿಗಳು ನಿಂತಿದ್ದಾವೆ ಅಂತ ಹೇಳಿದೆ ದಾವಣಗೆರೆ ಬಸ್ ನಿಲ್ದಾಣದಲ್ಲಿ ಲೆಕ್ಕನೇ ಇಲ್ಲ. ಏನು ಇದು ದಾವಣಗೆರೆ ಬಸ್ ಸ್ಟ್ಯಾಂಡು ಅಥವಾ BMTC bus stand ಒಂದು ಗೊತ್ತಿಲ್ಲ ನೋಡಿ, ಅಷ್ಟೊಂದು ಗಾಡಿ ಇದೆ ಇಲ್ಲಿ ನಿಂತು. ನೋಡಿ ಎಷ್ಟು ಗಾಡಿಗಳು ಕಾಣಿಸ್ತಿದ್ದಾವೆ. 2, 4, 6, 8, 10, 12, 13 ಗಾಡಿ ಇಲ್ಲಿ ನಾವು BMTC ಗಾಡಿಗಳು ಕಾಣ್ತಾ ಇರ್ಬೋದು. Depot number 26, 26, 43, 43, 43, almost depot number 26, 43, 43 ಜಾಸ್ತಿ ಗಾಡಿಗಳಿದಾವೆ. 26, ಡಿಪೋ ನಂಬರ್ 26 ಒಂದು 3-4 ಗಾಡಿ ಇದಾವೆ. ಉಳ್ಕೆದೆಲ್ಲ ಡಿಪೋ ನಂಬರ್ 43 ಗಾಡಿ ನೋಡಿ, ಎಲ್ಲ ಮುಂದೆ ಕಾಣಿಸ್ತಾ ಇರ್ಬಲ್ಲ.
ನೋಡಿ, ಅಲ್ಲಿ ಸ್ಕ್ಯಾನಿಯಾ ಗಾಡಿ ಇದೆ, ಬೆಂಗಳೂರು 4 ಟಿಪ್ಪ ಗಾಡಿ, ಬೆಂಗಳೂರು ದಾವಣಗೆರೆ. ಅದಾಗಿಂದ ಇಲ್ಲಿ ಮುಂದೆ ಕಾಣಿಸ್ತಾ ಇರೋದು ಸಿಂಧನೂರು ಗಾಡಿ ನೋಡಿದ್ದು, ದಾವಣಗೆರೆ ಸಿಂಧನೂರು ಗಾಡಿ. ಮೇ ಬಿ ದಾವಣಗೆರೆ ರಾಯಚೂರು ಇರ್ಬೋದು ಅಂತ ನಮ್ಮ ಬೋರ್ಡು. ಹೋಗೋಣ ಮುಂದೆ, ನೋಡಿದ್ರೆ ಗೊತ್ತಾಗುತ್ತೆ ಸಿಂಧನೂರು ಅಥವಾ ರಾಯಚೂರು ಅಂತೇಳಿ. ಇಲ್ಲ, ದಾವಣಗೆರೆ ಸಿಂಧನೂರು ನೋಡಿ. ಅಲ್ಲಿ ಹೋಗ್ತಾ ಇರೋದು ನಾನ್ ಸ್ಟಾಪ್ ಗಾಡಿ ನೋಡಿ. ಅದು ಬಂದ್ಬಿಟ್ಟು ರಾಣೆಬೆನ್ನೂರು ದಾವಣಗೆರೆ ಗಾಡಿ ಅದು ಅಲ್ಲಿ ಹೋಗ್ತಾ ಇರೋದು. ಇಲ್ಲಿರೋ ಗಾಡಿ ಬಂದ್ಬಿಟ್ಟು ದಾವಣಗೆರೆ ಸಿಂಧನೂರು ನೋಡಿ. ದಾವಣಗೆರೆ, ಹೊಸಪೇಟೆ, ಹರಿಹರ, ಹರಪನಹಳ್ಳಿ, ಗಂಗಾವತಿ, ಸಿಂಧನೂರು ಗಾಡಿ. ದಾವಣಗೆರೆ ಸಿಂಧನೂರು, ರಾಯಚೂರು ಭಾಗ ಸಿಂಧನೂರು ಡಿಪೋ ನೋಡಿ. ಈ ಕಡೆ ಎಲ್ಲ ಗಾಡಿಗಳು. ಪ್ಲಾಟ್ಫಾರ್ಮ್ 4ರಲ್ಲಿ ಬಂದ್ಬಿಟ್ಟು ಬಳ್ಳಾರಿ, ಕೊಪ್ಪಳ, ಹರಪನಹಳ್ಳಿ, ಕೊಟ್ಟೂರು, ಮುಂಡ್ರಿಗಿ, ಶ್ರೀಶೈಲ, ಕಂಚಗೆರೆ, ಹಡಗಲಿ, ಮಂತ್ರಾಲಯ, ಕುಕನೂರು ನೋಡಿ. ಈಗೇನು ನಿಂತಿದೆಯಲ್ಲ ಇವೆಲ್ಲ ಅದೇ ರೂಟು, ಅಂದರೆ ವಯಾ ಹೊಸಪೇಟೆ ರೂಟಲ್ಲಿ ಇವೆಲ್ಲ. ಮುಂದೆ ಆ ಕಡೆ ಪ್ಲಾಟ್ಫಾರ್ಮ್ 5 ಬಂದ್ಬಿಟ್ಟು ಶಿವಮೊಗ್ಗ, ಹಾಸನ, ಮಡಿಕೇರಿ, ಮಣಿಪಾಲು, ಮೈಸೂರು, ಕುಕ್ಕೆ, ಹೊನ್ನಳ್ಳಿ, ಮಂಗಳೂರು, ಧರ್ಮಸ್ಥಳ ಗಾಡಿ. ನೋಡಿ, ಎರಡು ಗಾಡಿನೂ ನಾನ್ ಸ್ಟಾಪ್ ಗಾಡಿನೇ ಅಲ್ಲ, ಇದು ನಾನ್ ಸ್ಟಾಪ್ ಗಾಡಿ ಅಲ್ಲ, ಇದು ದಾವಣಗೆರೆ ಶಿವಮೊಗ್ಗ ಗಾಡಿ. ದಾವಣಗೆರೆ ಸೆಕೆಂಡ್ ಡಿಪೋ ಗಾಡಿ ನೋಡಿ ಇದು. ಇದು ದಾವಣಗೆರೆ ಸೆಕೆಂಡ್ ಡಿಪೋ, ದಾವಣಗೆರೆ ಹೊನ್ನಳ್ಳಿ ಶಿವಮೊಗ್ಗ ಇಲ್ಲಿರೋ ಗಾಡಿ. ಆಮೇಲೆ ಈ ಕಡೆ ಬಂದ್ಬಿಟ್ಟು ದಾವಣಗೆರೆ ಹರಿಹರ ಶಿವಮೊಗ್ಗ ನೋಡಿ. ಇದನ್ನು ಎರಡು ಲಿಮಿಟೆಡ್ ಸ್ಟಾಪು ನೋಡು. ಇಲ್ಲಿ ಕಾಣಿಸ್ತಾ ಗಾಡಿ ದಾವಣಗೆರೆ ಹರಿಹರ ಹೊನ್ನಳ್ಳಿ ಶಿವಮೊಗ್ಗ, ದಾವಣಗೆರೆ ಇವಾಗ ಹರಿಹರ ಡಿಪೋ ಗಾಡಿ ಇದ್ರು. ಆಮೇಲೆ ಇದು ಬಂದ್ಬಿಟ್ಟು ಇದು ದಾವಣಗೆರೆ ಸೆಕೆಂಡ್ ಡಿಪೋ ಗಾಡಿ ನೋಡಿ. ಎರಡು ಬೇರೆ ಬೇರೆ. ಫ್ರೆಂಡ್ಸ್, ಮುಂದೆ ನೋಡೋಣ, ಬೇರೆ ಬೇರೆ ಗಾಡಿಗಳು ಇದ್ದಾವೆ. ಆಮೇಲೆ ಸೈಡಲ್ಲಿ ಇದ್ದಾವೆ. ಇದು ನೋಡಿ BMTC ಗಾಡಿ. ಎಲ್ಲಿ ನೋಡಿದ್ರು ಅವೇ ಗಾಡಿನೇ ಕಾಣಿಸ್ತವೆ, BMTC ಗಾಡಿನೇ ಕಾಣಿಸ್ತವೆ ಎಲ್ಲಿ ನೋಡಿದ್ರು. ಈ ಕಡೆ ಅದು ಉಜ್ಜಯಿನಿ ಗಾಡಿ ನೋಡಿ, ದಾವಣಗೆರೆ ಉಜ್ಜಯಿನಿ ಗಾಡಿ ಇಲ್ಲಿ ಮುಂದೆ ಇರೋದು. ಫ್ರೆಂಡ್ಸ್, ಅಲ್ಲಿ ಹೋಗ್ತಾ ದಾವಣಗೆರೆ ಜಗಳೂರು ಗಾಡಿಯಲ್ಲಿ ಹೋಗ್ತಾ ಇರೋದು, ದಾವಣಗೆರೆ ಜಗಳೂರು ಅಲ್ಲಿ ಹೋಗ್ತಾ ಇರೋದು. ಇಲ್ಲಿರೋದು ದಾವಣಗೆರೆ ಪಲ್ಲಕಟ್ಟೆ ಸೊಕ್ಕೆ ಉಜ್ಜಯಿನಿ ಗಾಡಿ ನೋಡಿ, ವಯ ಹಣಜಿ, ಕಿತ್ತೂರು, ಮರಿಕುಂಟೆ, ಮಾಚಿಕೆರೆ, ತೋಲಹಳ್ಳಿ. ನೋಡಿ ಇಲ್ಲಿ ಕಾಣಿಸ್ತಾ ಇರೋದು ರಾಣೆಬೆನ್ನೂರು ದಾವಣಗೆರೆ ಗಾಡಿ, ನಾನ್ ಸ್ಟಾಪ್ ಗಾಡಿ ಇದು. ಮುಂದೆ ಇರೋವೆಲ್ಲ ರಾಣೆಬೆನ್ನೂರು ದಾವಣಗೆರೆ ಗಾಡಿ ನೋಡಿ. ಇಲ್ಲಿರೋದು ತಡೆರಹಿತ ಗಾಡಿ, ಪಕ್ಕದಲ್ಲಿರೋ ಗಾಡಿ ಅದೇ ಗಾಡಿ, ಎರಡು ಗಾಡಿ ಸೇಮ್ ನಾನ್ ಸ್ಟಾಪ್ ಗಾಡಿ ನೋಡಿ. ಎರಡು ಅಲ್ಲಿರೋದು ಇದು ಎರಡು ನಾನ್ ಸ್ಟಾಪ್ ಗಾಡಿ. ಫ್ರೆಂಡ್ಸ್ ನೋಡಿ ಮುಂದೆ ಕಾಣಿಸ್ತಾ ಇರೋದು ಬೆಂಗಳೂರು ಮುಂಡಗೋಡು ಯಲ್ಲಾಪುರ ಗಾಡಿ. ಇಲ್ಲಿ ಬೆಂಗಳೂರಿಂದ ಬಂದಿರೋ ಗಾಡಿ ಯಲ್ಲಾಪುರ ಗಾಡಿ. ಕ್ರೌಡ್ ನೋಡಿ ಯಾವ ಥರ ಇದೆ, ಬೆಳಗಾವಿ ಇದು ಕಡೆ ಹಾವೇರಿ ಸೈಡ್ ಹೋಗೋದೆಲ್ಲ ನೋಡಿ. ಬೆಂಗಳೂರು ಮುಂಡಗೋಡು ಯಲ್ಲಾಪುರ, ಬೆಂಗಳೂರು ಚಿತ್ರದುರ್ಗ ದಾವಣಗೆರೆ ಹಾವೇರಿ ಬಂಕಾಪುರ್ ಮುಂಡಗೋಡು ಯಲ್ಲಾಪುರ ಗಾಡಿ ನೋಡಿ ಕಾಣಿಸ್ತಾ ಇರೋದು. ಕ್ರೌಡ್ ಮಾತ್ರ ನೆಕ್ಸ್ಟ್ ಲೆವೆಲಲ್ಲಿದೆ.
ಯಲ್ಲಾಪುರ ಡಿಪೋ. ಈ ಕಡೆ ಎಲ್ಲ ನಾನ್ ಸ್ಟಾಪ್ ಗಾಡಿ ಬೆಂಗಳೂರು. ಫಸ್ಟ್ ನೋಡಿ, ಇಲ್ಲಿ ಕಾಣಿಸ್ತದೆ ದಾವಣಗೆರೆ ಉರುಳುಕಟ್ಟೆ ದಾವಣಗೆರೆ ಅಂತೇಳಿ ಗ್ರಾಮಾಂತರ ಸಾರಿಗೆ ಅದು. ಆಮೇಲೆ ಇಲ್ಲಿ ಏನು ಮುಂದೆ ನಿಂತಿದಲ್ಲ ಗಾಡಿಗಳೆಲ್ಲ, ಅದು ಡಿಪೋ ನಂಬರ್ ಫಸ್ಟು ಒಳಗಡೆ ಹೋಗೋಕ್ಕೆ. ಅಲ್ಲಿ ಡಿಪೋ ನಂಬರ್ ದಾವಣಗೆರೆ ಫಸ್ಟ್ ಡಿಪೋ ಇರೋದು ಒಳಗಡೆ ಎಂಟ್ರಿ ಗೇಟ್ ಅದು. ರಾಜಹಂಸ ಗಾಡಿ ಆಯಿತು, ಅವೆಲ್ಲ ಬೆಂಗಳೂರಿಂದ ಬಂದಿರೋ ಎಲ್ಲ ಗಾಡಿ ಇಲ್ಲಿಂದಾನೇ ಒಳಗಡೆ ಹೋಗ್ತಾವೆ ನೋಡಿ. ಆಮೇಲೆ ಇಲ್ಲಿ ಬರ್ತಾ ಇರೋ ಗಾಡಿ ಬಿಟ್ಟು ಚನ್ನಗಿರಿ ದಾವಣಗೆರೆ ಗಾಡಿ, ದಾವಣಗೆರೆ ಫಸ್ಟ್ ಡಿಪೋ ಗಾಡಿ ಚನ್ನಗಿರಿ ದಾವಣಗೆರೆ. ಇನ್ನೂ ದಾವಣಗೆರೆ ಡಿಪೋದ ಆಪರೇಟ್ ಆಗ್ತದೆ ಚನ್ನಗಿರಿ. ನಾನು ಚನ್ನಗಿರಿ ಡಿಪೋದ ಆಗುತ್ತೋ ಅಂತ ಎಲ್ಲ ಅಂದ್ಕೊಂಡಿದ್ದೆ. ನೋಡಿ, ಇಲ್ಲಿ ಮುಂದೆ ಕಾಣಿಸ್ತಾ ಇರೋ ಚಿತ್ರದುರ್ಗ ದಾವಣಗೆರೆ ನಾನ್ ಸ್ಟಾಪ್ ಗಾಡಿ ನೋಡಿ. ಅದರಿಂದ ಬರ್ತಾ ಇರೋ ಗಾಡಿ ಬಂದ್ಬಿಟ್ಟು ದಾವಣಗೆರೆ ಬೆಂಗಳೂರು ನೋಡಿ, ಹರಿಹರ ಡಿಪೋ ಗಾಡಿ, ಬೆಂಗಳೂರಿಂದ ಬಂದಿರೋ ಗಾಡಿ, ದಾವಣಗೆರೆ ಬೆಂಗಳೂರು ಬಂದಿರೋ ಗಾಡಿ ನೋಡಿ. ಹಿಂದೆ ನೋಡಿದ್ರೆ ವಿಶಾಲ ಕಡೆ ಬೋರ್ಡ್ ಇದೆ, ಮುಂದೆ ನೋಡಿದ್ರೆ ಬೆಂಗಳೂರಿಂದ ಬರ್ತಾ ಇದೆ ಗಾಡಿ. ಬಟ್ ಕ್ರೌಡ್ ಮಾತ್ರ ಇವಾಗ ಇನ್ನೂ ಲೇಟ್ ಆದಂಗೆಲ್ಲ ಹೆವಿ ಆಗುತ್ತೆ ಫ್ರೆಂಡ್ಸ್ ಬೆಂಗಳೂರಿಗೆ. ನೋಡಿ, ಇಲ್ಲಿ ಕಾಣಿಸ್ತಾ ಇರೋದು ಚಿತ್ರದುರ್ಗ ದಾವಣಗೆರೆ ನಾನ್ ಸ್ಟಾಪ್ ಗಾಡಿ ನೋಡಿ. ಚಿತ್ರದುರ್ಗ ಬೇಕಾ ಚಿತ್ರದುರ್ಗ ಡಿಪೋ. ಆಮೇಲೆ ಹಿಂದೆ ಇರೋದು ನೋಡಿ BMTC ಗಾಡಿ, ಮತ್ತು ಅಲ್ಲಿ ಡಿಪೋ ನಂಬರ್ 11. ಇಲ್ಲಿ ನೋಡಿ, ಇಲ್ಲಿ ಏನು ಕಾಣಿಸ್ತಾ ಇದೆಯಲ್ಲ ನಿಮ್ಗೆ, ಇದು ಡಿಪೋ ನಂಬರ್ ಫಸ್ಟು. ಡೀಸೆಲ್ಗೋಸ್ಕರ ಕ್ಯೂ ನಿಂತಿರೋ ಗಾಡಿಗಳೆಲ್ಲ ಒಳಗಡೆ ನೋಡಿ. ಹೆಂಗೆ ಅಲ್ಲಿ 2.0 ಒಂದು ಗಾಡಿ ಇದೆ, ಅದು ಡೀಸೆಲ್ಗೆ ಹಾಕ್ತಾರೆ, ಅದರಿಂದನೇ ಬೇರೆ ಗಾಡಿಗಳು ನಿಂತಿರೋದು ನೋಡಿ ಎಲ್ಲ. ಇದು ಡಿಪೋ ನಂಬರ್ ಫಸ್ಟು ದಾವಣಗೆರೆ, ಇಲ್ಲೆಲ್ಲ ಒಳಗಡೆ ನಿಂತಿರೋದು. ಆಮೇಲೆ ಇಲ್ಲಿ ಬರ್ತಾ ಇದೆಯಲ್ಲ ಗಾಡಿ, ಇದು ನೋಡಿ, ಇದು ಬೆಂಗಳೂರಿಂದ ಬರ್ತಾರೆ ಗಾಡಿ, ಆಲ್ಮೋಸ್ಟ್ ಬೆಂಗಳೂರಿಂದ ಬರ್ತಾರೆ ಗಾಡಿ ನೋಡಿ. ಬೆಂಗಳೂರು ಚಿತ್ರದುರ್ಗ ದಾವಣಗೆರೆ ಇಲ್ಲಿ ಬರ್ತಾರೆ, ದಾವಣಗೆರೆ ಸೆಕೆಂಡ್ ಡಿಪೋ ಗಾಡಿ ಇಲ್ಲಿ ಮುಂದೆ ಬರ್ತಾರೆ ಗಾಡಿ. ಬೆಂಗಳೂರು ಚಿತ್ರದುರ್ಗ ದಾವಣಗೆರೆ, ದಾವಣಗೆರೆ ಸೆಕೆಂಡ್ ಡಿಪೋ ನೋಡಿ. ಆಮೇಲೆ ಇಲ್ಲಿರೋದು BMTC ಗಾಡಿ ಬಂದಿರೋದು, ಅಡಿಷನಲ್ ಗಾಡಿ ನೋಡಿ. ಬೆಳಗಾವಿ ಬೆಂಗಳೂರು ಗಾಡಿ ನೋಡಿ, ಇಲ್ಲಿ ಹೋಗ್ತಾರೆ ಗಾಡಿ ಬೆಳಗಾವಿ ಬೆಂಗಳೂರು ಫುಲ್ ಸ್ಟ್ಯಾಂಡಿಂಗಲ್ಲಿ ಹೋಗ್ತಾರೆ ನೋಡಿ ಬೆಂಗಳೂರೆಲ್ಲ. ಬೆಳಗಾವಿ ಥರ್ಡ್ ಡಿಪೋ, ಬೆಳಗಾವಿ ಬೆಂಗಳೂರು, ಬೆಳಗಾವಿ ಧಾರವಾಡ ಹುಬ್ಬಳ್ಳಿ ದಾವಣಗೆರೆ ಬೆಂಗಳೂರು. ಆಮೇಲೆ ಇಲ್ಲಿ ಹೋಗ್ತಾರೆ ಹೇಳ್ಬಿಟ್ಟು ದಾವಣಗೆರೆ ಜಗಳೂರು ಗಾಡಿ ನೋಡಿ, ದಾವಣಗೆರೆ ಫಸ್ಟ್ ಡಿಪೋ ದಾವಣಗೆರೆ ಜಗಳೂರು. ಅದ್ರ ಹಿಂದೆ ಬರ್ತಾರೆ ಗಾಡಿ ದಾವಣಗೆರೆ ಹರಿಹರ ಶಿವಮೊಗ್ಗ ಗಾಡಿ ನೋಡಿ, ಹಿಂದೆ ಬರ್ತಾರೆ ಗಾಡಿ. ಇವಾಗ ನಾನು ಎಕ್ಸಿಟ್ ಪಾಯಿಂಟಲ್ಲಿ ಇದ್ದೀನಿ ಇಲ್ಲಿರೋದು. ಆಮೇಲೆ ಇಲ್ಲಿ ದಾವಣಗೆರೆ ನಾನ್ ಸ್ಟಾಪ್ ಗಾಡಿ ಇದು, ದಾವಣಗೆರೆ ಚಿತ್ರದುರ್ಗ. ಆಮೇಲೆ ಈಗ ಹೋದಲು ದಾವಣಗೆರೆ ಸೊಕ್ಕೆ ಉಜ್ಜಯಿನಿ ಗಾಡಿ ನೋಡಿ, ಇಲ್ಲಿ ಹೋಗ್ತಾರದು ದಾವಣಗೆರೆ ಫಸ್ಟ್ ಡಿಪೋ ದಾವಣಗೆರೆ ಉಜ್ಜಯಿನಿ ಗಾಡಿ. ಆಮೇಲೆ ಇಲ್ಲಿ ಮುಂದೆ ಕಾಣಿಸ್ತಾ ಇರೋದು ಬಂತು ದಾವಣಗೆರೆ ಚಿತ್ರದುರ್ಗ ನಾನ್ ಸ್ಟಾಪ್ ಗಾಡಿ ನೋಡಿ, ಇದು ಕಾಣಿಸ್ತಾ ಇರೋದು ದಾವಣಗೆರೆ ಚಿತ್ರದುರ್ಗ ನಾನ್ ಸ್ಟಾಪ್ ಗಾಡಿ, ದಾವಣಗೆರೆ ಫಸ್ಟ್ ಡಿಪೋ ಇದನ್ನು. ಪ್ಲಸ್ ಇಲ್ಲಿ ಬರ್ತಾರೆ ಗಾಡಿ ಬಂದು ದಾವಣಗೆರೆ ಬಳ್ಳಾರಿ ಗಾಡಿ ನೋಡಿ, ದಾವಣಗೆರೆ ಬಳ್ಳಾರಿ ಚಿತ್ರದುರ್ಗ ಚಳ್ಳಕೆರೆ ರಾಂಪುರ.
ಅದರಿಂದ ಅದು ದಾವಣಗೆರೆ ಹರಪನಹಳ್ಳಿ ನಾನ್ ಸ್ಟಾಪ್ ಗಾಡಿ ನೋಡಿ. ಅದು ದಾವಣಗೆರೆ ಸೆಕೆಂಡ್ ಡಿಪೋ ಗಾಡಿ ಫ್ರೆಂಡ್ಸ್ ಗಾಡಿ ಅದು. ಇದು ಬಂದ್ಬಿಟ್ಟು ದಾವಣಗೆರೆ ಹರಪನಹಳ್ಳಿ ವಯಾ ಕಂಚಿಗೆರೆ ಬೆಂಡಿಗೆರೆ ಹರಪನಹಳ್ಳಿ ಡಿಪೋ ಗಾಡಿ ನೋಡಿ, ನಾನ್ ಸ್ಟಾಪ್ ಗಾಡಿ. ನೆಕ್ಸ್ಟ್ ನೋಡಿ, ಇದು ನಾನ್ ಸ್ಟಾಪ್ ಗಾಡಿ ದಾವಣಗೆರೆ ಚಿತ್ರದುರ್ಗ. ಅದಾಗಿ ನಿನ್ನೆ ಹೇಳೋದು ಪವರ್ ಪ್ಲಸ್ ಗಾಡಿ, ದಾವಣಗೆರೆ ಬೆಂಗಳೂರು ಗಾಡಿ. ಇಲ್ಲಿರೋ ಗಾಡಿ ಬಂದು ಚನ್ನಗಿರಿ ದಾವಣಗೆರೆ ಗಾಡಿ ನೋಡಿ, ವಯಾ ಸಂತೆಬೆನ್ನೂರು ಬಾಡ. ದಾವಣಗೆರೆ ಇವಾಗ ಹರಿಹರ ಡಿಪೋ ಅಂತ ಆಗುತ್ತೆ, ಚನ್ನಗಿರಿ ದಾವಣಗೆರೆ ಗಾಡಿ. ಆಮೇಲೆ ಇಲ್ಲಿ ಬರ್ತಾ ಇರೋದು ಅಶ್ವಮೇಧ ಕ್ಲಾಸಿಕ್ ಗಾಡಿ ಬರ್ತಾ ಇರೋದು. ಇದು ಹರಿಹರ ಡಿಪೋ ಗಾಡಿ, ಬೆಂಗಳೂರು ಗಾಡಿ ನೋಡಿ, ಹರಿಹರ ಬೆಂಗಳೂರು ನೋಡಿ. ಇಲ್ಲೇ ಫುಲ್ಲಾಗಿ ಬರ್ತದೆ, ಇನ್ನೆಲ್ಲಿ ಸೀಟ್ ಸಿಗುತ್ತೆ. ಹರಿಹರ ದಾವಣಗೆರೆ ಬೆಂಗಳೂರು ಗಾಡಿ. ಇಲ್ಲಿರೋ ಗಾಡಿ ಬಂದ್ಬಿಟ್ಟು ನಾನ್ ಸ್ಟಾಪ್ ಗಾಡಿ ನೋಡಿ, non stop Ranebennur Davanagere Ranebennur. Smart city ಯೋಜನೆಯಲ್ಲಿ ಕಟ್ಟಿರುವಂಥ ಬಸ್ ಸ್ಟ್ಯಾಂಡ್ ಇದು. ಈಗ ಒಂದು ವರ್ಷ ಹಿಂದೆ ಉದ್ಘಾಟನೆ ಆಗಿರೋದು ಬಸ್ ಸ್ಟ್ಯಾಂಡು. ಬಟ್ ಕ್ಲೀನಿಂಗ್ ಎಲ್ಲ ಸೂಪರಾಗಿದೆ, ಮೇಂಟೆನೆನ್ಸ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಈಗಲೂ ಬಸ್ ಸ್ಟ್ಯಾಂಡು ನಿನ್ನೆ ಮೊನ್ನೆ ಉದ್ಘಾಟನೆ ಆದಂಗೆ ಕಾಣಿಸ್ತದೆ. ಸ್ಮಾರ್ಟ್ ಸಿಟಿ ಯೋಜನೆ ಅದರಿಂದ ಬಸ್ ಸ್ಟ್ಯಾಂಡ್ ಕಟ್ಟಿರೋದು. ಆಮೇಲೆ ಇಲ್ಲೇ ನೋಡಿ ಮುಂದೆ ಒಂದು ex BMTC ಗಾಡಿ ಕಾಣಿಸ್ತದೆ, ಕನ್ವರ್ಟೆಡ್ KSRTC ನಗರ ಸಾರಿಗೆ. ಇಲ್ಲಿರೋ ಗಾಡಿಯನ್ನು ದಾವಣಗೆರೆ ಫಸ್ಟ್ ಡಿಪೋ ಗಾಡಿ, ಬಟ್ ವಿತೌಟ್ ಬೋರ್ಡಲ್ಲಿ ನಿಲ್ಸಿರೋ ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾರೆ ಮುಂದೆ. ಫ್ರೆಂಡ್ಸ್ ಇಲ್ಲಿ ಬರ್ತಾರೆ ಗಾಡಿ ಬಂದ್ಬಿಟ್ಟು ದಾವಣಗೆರೆ ಜಗಳೂರು ಗಾಡಿ ನೋಡಿ. ಇದನ್ನು ದಾವಣಗೆರೆ ಫಸ್ಟ್ ಡಿಪೋ ಗಾಡಿ ಇಲ್ಲಿ ಹೋಗ್ತಾ ಇರೋದು, ದಾವಣಗೆರೆ ಫಸ್ಟ್ ಡಿಪೋ ದಾವಣಗೆರೆ ಜಗಳೂರು. ಇದು ಬಂದ್ಬಿಟ್ಟು ದಾವಣಗೆರೆ ಚನ್ನಗಿರಿ ಗಾಡಿ, ಚನ್ನಗಿರಿ ಡಿಪೋ ನೋಡಿ. ಓ BMTC ಗಾಡಿ ಚನ್ನಗಿರಿ ಡಿಪೋ ಕೊಟ್ಟಿದ್ದಾರೆ, ಹೊಸ ಡಿಪೋ ಚನ್ನಗಿರಿ ದಾವಣಗೆರೆ ವಯಾ ಸಂತೆಬೆನ್ನೂರು. ಫ್ರೆಂಡ್ಸ್ ಇಲ್ಲಿ ಬರ್ತಾರೆ ಗಾಡಿ ಬಂದ್ಬಿಟ್ಟು ದಾವಣಗೆರೆ ಹೊಸದುರ್ಗ ಗಾಡಿ ನೋಡಿ, ಹೊಸದುರ್ಗ ಡಿಪೋ ಅಂತ ಬರುತ್ತೆ ಫ್ರೆಂಡ್ಸ್. ದಾವಣಗೆರೆ ಹೊಸದುರ್ಗ, ಹೊಸದುರ್ಗ ಹೊಳಲ್ಕೆರೆ ದಾವಣಗೆರೆ ಗಾಡಿ ನೋಡಿ. ಜಸ್ಟ್ ಈಗ ಬಂದಿರೋ ಗಾಡಿ, ಇಲ್ಲಿ ಬಂದಿರೋ ಪಡಿ ಸೈಡ್ ಆಗ್ತಾರಲ್ಲ ಗಾಡಿ. ಆಮೇಲೆ ಇಲ್ಲಿ ಮತ್ತೊಂದು 20 ನಂಬರ್ ಡಿಪೋ ನಂಬರ್ 26ದು BMTC ಗಾಡಿ ಮತ್ತೊಂದು ಗಾಡಿ ಬಂದಿದೆ ಇವಾಗ ಇಲ್ಲಿರೋದು. ಆಮೇಲೆ ಇಲ್ಲಿ ನೋಡಿ ಕಲಬುರಗಿ ನಾನೇ ಸ್ಲೀಪರ್ ಕೋಚ್ ಗಾಡಿ, ದಾವಣಗೆರೆ ಕಲಬುರಗಿ ಗಾಡಿ, ದಾವಣಗೆರೆ ಹರಿಹರ ಹರಪನಹಳ್ಳಿ ಹಗರಿಬೊಮ್ಮನಹಳ್ಳಿ ಹೊಸಪೇಟೆ ಲಿಂಗಸೂರು ಕಲಬುರಗಿ ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾ ಇರೋದು. ನಾನೇ ಸ್ಲೀಪರ್ ಕೋಚ್ BS4 ಗಾಡಿ ಇದು. Kalaburagi first depot, Kalaburagi first division. Total points ಎರಡು ಗಾಡಿ ಓಡ್ತಾ ಇದ್ವು, ಒಂದು ಅಮೋಘ ವರ್ಷ ಗಾಡಿ, ಇನ್ನೊಂದು ನಾನೇ ಸ್ಲೀಪರ್ ಕೋಚ್ ಗಾಡಿ. ಮೋಸ್ಟ್ಲಿ ಅಮೋಘ ವರ್ಷ ಒಳಗಡೆ ಹಾಕಿರ್ಬೋದು ಅನ್ಕೊತೀನಿ, ಡಿಪೋ ಒಳಗಡೆ ಇಲ್ಲಿಲ್ಲ ಗಾಡಿ ಅದು. ಆಮೇಲೆ ಇಲ್ಲಿ ಮತ್ತೆ ಮುಂದೆ ಒಂದು ಕಾಣಿಸ್ತಾ ಇರೋದು ಇದನ್ನು ಚನ್ನಗಿರಿ ಸಂತೆಬೆನ್ನೂರು ದಾವಣಗೆರೆ ಗಾಡಿ, ಬಟ್ ದಾವಣಗೆರೆ ಫಸ್ಟ್ ಡಿಪೋ ಗಾಡಿ ನೋಡಿ ಇದು. ಟಾಟಾ ಗಾಡಿ, ನಗರ ಸಾರಿಗೆ ಗಾಡಿ ಇದು. ಇಲ್ಲಿರೋ ಗಾಡಿ ದಾವಣಗೆರೆ ಫಸ್ಟ್ ಡಿಪೋ ಒಂದು ಅಪ್ಪಡಾಗುತ್ತೆ, ಚನ್ನಗಿರಿ ಸಂತೆಬೆನ್ನೂರು ದಾವಣಗೆರೆ ಗಾಡಿ.
ಇಲ್ಲಿ ಹೋಗ್ತಾರೆ ಗಾಡಿ ಬಂದ್ಬಿಟ್ಟು ದಾವಣಗೆರೆ ಫಸ್ಟ್ ಡಿಪೋ ಗಾಡಿ. ಇದನ್ನು ಟಾಟಾ ಗಾಡಿ ನೋಡಿ, ವಿತೌಟ್ ಬೋರ್ಡಲ್ಲಿ ಹೋಗ್ತಾ ಇದೆ ಗಾಡಿ. ಆಮೇಲೆ ಇಲ್ಲಿದ್ದು ಚನ್ನಗಿರಿ ದಾವಣಗೆರೆ ಸುಮಾರು ಗಾಡಿ ಅವೇ ಕಾಣಿಸ್ತಾ ಇದ್ದಾವೆ ನೋಡಿ. ಚನ್ನಗಿರಿ ದಾವಣಗೆರೆ, ದಾವಣಗೆರೆ ಫಸ್ಟ್ ಡಿಪೋ ಗಾಡಿ ಇದನ್ನು. ಇಲ್ಲಿ ನಗರ ಸಾರಿಗೆ ಇದು ದಾವಣಗೆರೆ ಸಿಟಿ ಬಸ್ಸು. ಈ ಕಡೆ ಎಲ್ಲ ಏನು ಬರ್ತಾವಲ್ಲ ಫ್ರೆಂಡ್ಸ್, ಇಲ್ಲೆಲ್ಲ ಇಲ್ಲಿಂದ್ರಾಗೆಲ್ಲ ಗ್ರಾಮಾಂತರ ಸಾರಿಗೆ ನೋಡಿ ಇವೆಲ್ಲ. ನೋಡಿ ಅಲ್ಲೊಂದು ಗಾಡಿ ಬರ್ತದೆ, ಅದು ದಾವಣಗೆರೆ ಜಗಳೂರು ಗಾಡಿ, ದಾವಣಗೆರೆ ಫಸ್ಟ್ ಡಿಪೋ ಗಾಡಿ ಅದನ್ನು. ದಾವಣಗೆರೆ ಅಣಜಿ ಬಿಳಿಚೋಡು ದೇವಿಕೆರೆ ಜಗಳೂರು ನೋಡಿ, ದಾವಣಗೆರೆ ಜಗಳೂರು ಗಾಡಿ ಇಲ್ಲಿ ಹೋಗ್ತಾರೆ ಗಾಡಿ. ಇಲ್ಲಿರೋದು ಅಕ್ತ ರಜ್ವಾ ಸರ್ಕಲ್ ರಾಮನಗರ ನೋಡಿ, ಇಲ್ಲಿ ಗಂಟು ಸಿಟಿ ಗಾಡಿ, ದಾವಣಗೆರೆ ಸೆಕೆಂಡ್ ಡಿಪೋ ಗಾಡಿ ಅದು. ಆಮೇಲೆ ಇಲ್ಲಿರೋದು ದಾವಣಗೆರೆ ಸೆಕೆಂಡ್ ಡಿಪೋ, ಇದನ್ನು ದಾವಣಗೆರೆ ಜಗಳೂರು ಗಾಡಿ ಹೋಗ್ತಾ ಇರೋದು. ಇದು ಗಾಡಿ ಇಲ್ಲೇ ರಿವರ್ಸ್ ತಗೊಂಡು ಪಾಯಿಂಟ್ ಹಾಕ್ಬೋದು ಅನ್ಕೊಂತೀನಿ. ಇಲ್ಲಿ ಹೋಗ್ತಾ ಇದೆ ಗಾಡಿ, ಟಾಟಾ ಗಾಡಿ ಇದು, ದಾವಣಗೆರೆ ಫಸ್ಟ್ ಡಿಪೋ. ಫ್ರೆಂಡ್ಸ್ ನೋಡಿ, ಒಂದು B11R ಗಾಡಿ ಬಂದಿರೋ ಗಾಡಿ, 60 ಕ್ಲಬ್ ಕ್ಲಾಸ್ ಗಾಡಿ, ತಿರುಪತಿ ಬೆಂಗಳೂರು ದಾವಣಗೆರೆ ಗಾಡಿ ನೋಡಿ. ತಿರುಪತಿ ಬೆಂಗಳೂರು ದಾವಣಗೆರೆ 60 ಕ್ಲಬ್ ಕ್ಲಾಸ್ 9400 ಇದು. ತಿರುಪತಿ ಚಿತ್ತೂರು ಬೆಂಗಳೂರು ಚಿತ್ರದುರ್ಗ ದಾವಣಗೆರೆ ನೋಡಿ, ದಾವಣಗೆರೆ ಫಸ್ಟ್ ಡಿಪೋ ಗಾಡಿ ಇದು. ಅದರಿಂದ ಗಾಡಿ ಬರ್ತಾ ಇರೋದು ಅದು ದಾವಣಗೆರೆ ಫಸ್ಟ್ ಡಿಪೋನು. ದಾವಣಗೆರೆ ಜಗಳೂರು ಗಾಡಿ ನೋಡಿ, ಇಲ್ಲಿ ಬರ್ತಾರೆ ಗಾಡಿ ದಾವಣಗೆರೆ ಜಗಳೂರು ಅಣಜಿ ಬಿಳಿಚೋಡು ದೇವಿಕೆರೆ ದಾವಣಗೆರೆ ಫಸ್ಟ್ ಡಿಪೋ. ಇಲ್ಲಿರೋ ಗಾಡಿ ಒಂದು ಗ್ರಾಮಾಂತರ ಸಾರಿಗೆ ಇದು, ದಾವಣಗೆರೆ ಕಬ್ಬೂರು ನೋಡಿ, ದಾವಣಗೆರೆ ಫಸ್ಟ್ ಡಿಪೋ ಇದು, ದಾವಣಗೆರೆ ಕಬ್ಬೂರು. ಜಸ್ಟ್ ಬಂದಿರೋದು ರೋಣ ಗದಗ್ ಬೆಂಗಳೂರು ಗಾಡಿ ಇದು. ರೋಣ ಜಕ್ಲಿ ಗದಗ್ ಲಕ್ಷ್ಮೇಶ್ವರ ಹಾವೇರಿ ದಾವಣಗೆರೆ ಚಿತ್ರದುರ್ಗ ಬೆಂಗಳೂರು ಗಾಡಿ ನೋಡಿ. ಆಮೇಲೆ ಎಲ್ಲಿ ಹೋಗ್ತಾ ಇರೋದು ದಾವಣಗೆರೆ ಚಿತ್ರದುರ್ಗ ಹಿರಿಯೂರು ಗಾಡಿ ನೋಡಿ, ಇಲ್ಲಿ ಹೋಗ್ತಾರೆ ಗಾಡಿ ದಾವಣಗೆರೆ ಚಿತ್ರದುರ್ಗ ಹಿರಿಯೂರು ಅಮೋಘ ವರ್ಷ ಗಾಡಿ ಇದು. ಅಲ್ಲಿ ಪಾಯಿಂಟಲ್ಲಿ ಫುಲ್ ಆತಂತ ಗೈಸ್, ಇಲ್ಲಿಂದನೇ ಪಾಯಿಂಟ್ ಫುಲ್ ಮಾಡಿಸ್ತಿದ್ದಾನೆ. ರೋಣ ಗದಗ್ ಬೆಂಗಳೂರು ವಯಾ ಜಕ್ಲಿ ಹಾವೇರಿ ಚಿತ್ರದುರ್ಗ ದಾವಣಗೆರೆ. ಹಿಂದೆ ಬಂದಿರೋ ಗಾಡಿ ಬಂದ್ಬಿಟ್ಟು ದಾವಣಗೆರೆ ಸೆಕೆಂಡ್ ಡಿಪೋ ಗಾಡಿ ಅದು ಹಿಂದೆ ಇರೋದು. ಇಲ್ಲಿ ಬಂದಿರೋದು ಚಿತ್ರದುರ್ಗ ದಾವಣಗೆರೆ ನಾನ್ ಸ್ಟಾಪ್ ಗಾಡಿ ನೋಡಿ, ದಾವಣಗೆರೆ ಸೆಕೆಂಡ್ ಡಿಪೋ ಇಲ್ಲಿ ಬಂದಿರೋದು ನೋಡಿ. ಇಲ್ಲಿ ನಾನ್ ಸ್ಟಾಪ್ ಗಾಡಿ ಚಿತ್ರದುರ್ಗ ದಾವಣಗೆರೆ ಗಾಡಿ, ದಾವಣಗೆರೆ ಸೆಕೆಂಡ್ ಡಿಪೋ ನೋಡಿ. ಈಗ ಬಂದಿರೋ ಗಾಡಿ ಟೈಮ್ 2 ಗಂಟೆ ಟೈಮು, 2 ಗಂಟೆ ಟೈಮಲ್ಲಿ ಬಂದಿರೋದು. ಕಡೂರು ಬೀರೂರು ಅಂಜಂಪುರ ಚನ್ನಗಿರಿ ಸಂತೆಬೆನ್ನೂರು ಬಾಡ ದಾವಣಗೆರೆ ಗಾಡಿ ನೋಡಿ. ಕಡೂರು ಡಿಪೋ, ಚಿಕ್ಕಮಗಳೂರು ವಿಭಾಗ, ಕಡೂರು ಡಿಪೋ, ಕಡೂರು ಬೀರೂರು ಅಂಜಂಪುರ ಚನ್ನಗಿರಿ ಸಂತೆಬೆನ್ನೂರು ಬಾಡ ದಾವಣಗೆರೆ ಗಾಡಿ ನೋಡಿ. ಕಡೂರು ದಾವಣಗೆರೆ ಗಾಡಿ ಜಸ್ಟ್ ಬಂದಿರೋ ಗಾಡಿ ಇದು. ಇಲ್ಲಿ ಡಿಪೋಗೆ ಹೋಗಕ್ಕೆಲ್ಲ ನಿಂತ್ಕೊಂಡಿದ್ದೀವಿ ನೋಡಿ ಗಾಡಿಗಳೆಲ್ಲ. BMTC ಗಾಡಿ ಸದ್ಯಕ್ಕೆ ಡಿಪೋ ನಂಬರ್ ಫಸ್ಟಲ್ಲಿ ಹೋಗಿ ಡೀಸೆಲ್ ಹಾಕ್ಸ್ಬೇಕಲ್ಲ, ಒಳಗಡೆ ಹೋಗ್ತಾ ಇದೆ.
ನೋಡಿ, ಇಲ್ಲಿ ಹೊಸದುರ್ಗ ದಾವಣಗೆರೆ ಗಾಡಿ ನೋಡಿ, ಇಲ್ಲಿ ಬರ್ತಾರೆ ಗಾಡಿ ಜಸ್ಟ್ ಹೊಸದುರ್ಗ ದಾವಣಗೆರೆ. ಅದಾಗಿ ಇಲ್ಲಿ ಒಂದು ರಾಜಹಂಸ ಗಾಡಿ ಬರ್ತದೆ, ಮೈಸೂರು ಚಿತ್ರದುರ್ಗ ನೋಡಿ. ಚಿಕ್ಕನಾಯಕನಹಳ್ಳಿ, ಹುಳಿಯಾರು, ದಾವಣಗೆರೆ, ಹಿರಿಯೂರು, ಚಿತ್ರದುರ್ಗ ಬೋರ್ಡ್ ಮಾತ್ರ, ಬಟ್ ಬಂದಿರೋದು ದಾವಣಗೆರೆ ಗಾಡಿ ನೋಡಿ. ಮೈಸೂರು ಚಿತ್ರದುರ್ಗ ಬೋರ್ಡ್, ರಾಜಹಂಸ ಗಾಡಿ. ಚಿತ್ರದುರ್ಗ ಬಗ್ಗೆ ಚಿತ್ರದುರ್ಗ ಡಿಪೋ ನೋಡಿ. ಜಸ್ಟ್ ಒಂದು ಗಾಡಿ ಬಂದಿದೆ, ಕೊಯಂಬತ್ತೂರು ದಾವಣಗೆರೆ ಗಾಡಿ ನೋಡಿ ಬಂದಿರೋದು ಗಾಡಿ. ಕೊಯಂಬತ್ತೂರು, ಸತ್ಯಮಂಗಲ, ಮೈಸೂರು, ಮದ್ದೂರು, ತುಮಕೂರು, ಹಿರಿಯೂರು, ದಾವಣಗೆರೆ ಗಾಡಿ ನೋಡಿ. ದಾವಣಗೆರೆ ಸೆಕೆಂಡ್ ಡಿಪೋ ಫ್ರೆಂಡ್ಸ್, ತುಂಬ ಡಿಫ್ರೆಂಟ್ ರೂಟಲ್ಲೇ ಹೋಗ್ತದೆ. ಕೊಯಂಬತ್ತೂರು ದಾವಣಗೆರೆ ಗಾಡಿ, ಸತ್ಯಮಂಗಲ, ಮೈಸೂರು, ಮದ್ದೂರು, ತುಮಕೂರು, ಹಿರಿಯೂರು, ದಾವಣಗೆರೆ. ಆಮೇಲೆ ಇಲ್ಲಿ ಕಾಣಿಸ್ ಮುಂದೆ ನೋಡಿ, ಅಲ್ಲಿ ನಿಮ್ಗೆ ಏನು ಕ್ಲಿಯರ್ ಕಾಣಿಸಲ್ಲ ನೋಡಿ, ದಾವಣಗೆರೆ ಫಸ್ಟ್ ಡಿಪೋ ಅಂತೇಳಿ ನಮಗೆ ತೋರಿಸಲ್ಲ ನೋಡಿ, ಸೀದಾ ಬೋರ್ಡ್ ಕಾಣಿಸ್ತದೆ ನೋಡಿ ನಿಮಗೆ. ನೋಡಿ ಅಲ್ಲಿ ಕಾಣಿಸಲ್ಲ ನೋಡಿ, ದಾವಣಗೆರೆ ಬಸ್ ಘಟಕ, ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ, ದಾವಣಗೆರೆ ವಿಭಾಗ, ದಾವಣಗೆರೆ, ದಾವಣಗೆರೆ ಒಂದನೇ ಘಟಕ ಕಾಣಿಸ್ತದೆ ನಿಮಗೆ ಬೋರ್ಡ್ ಅನ್ಕೊಂತೀನಿ ನಾನು. ಚಿತ್ರದುರ್ಗ ದಾವಣಗೆರೆ ನಾನ್ ಸ್ಟಾಪ್ ಗಾಡಿ ನೋಡಿ, ಚಿತ್ರದುರ್ಗ ಡಿಪೋ ಅಶ್ವಮೇಧ ಕ್ಲಾಸಿಕ್ ಗಾಡಿ ನೋಡಿ, ಚಿತ್ರದುರ್ಗ ಡಿಪೋ ಇಂದ ಚಿತ್ರದುರ್ಗ ದಾವಣಗೆರೆ ನಾನ್ ಸ್ಟಾಪ್ ಗಾಡಿ ಹೋಗ್ತಾರೆ ಗಾಡಿ ಇದು. ಅದಾಗಿ ಇಲ್ಲಿ ಬಂದಿರೋ ಗಾಡಿ ಬಿಟ್ಟು ಹೊಸಪೇಟೆ ದಾವಣಗೆರೆ ನೋಡಿ, BS3 ಗಾಡಿ ಹಗರಿಬೊಮ್ಮೆ ಡಿಪೋ ಇಂದ ಆಪರೇಟ್ ಆಗ್ತದೆ. ರೀಬಾಡಿ ಆಗಿದೆ ನೋಡಿ ಬಾಡಿ ಗಾಡಿ. ಹೊಸಪೇಟೆ, ಹಗರಿಬೊಮ್ಮನಹಳ್ಳಿ, ಹರಪನಹಳ್ಳಿ, ಹರಿಹರ, ದಾವಣಗೆರೆ ಗಾಡಿ ಇಲ್ಲರ ಗಾಡಿ. ಆಮೇಲೆ ಹಿಂದೆ ಬಂದಿರೋದು ಬೆಟಗೇರಿ ಗದಗ ಬೆಂಗಳೂರು ಗಾಡಿ ಬಂದಿದೆ. ಬೆಟಗೇರಿ ಗದಗ ಬೆಂಗಳೂರು, ಬೆಟಗೇರಿ ಗದಗ, ಲಕ್ಷ್ಮೇಶ್ವರ, ಸವಣೂರು, ಹಾವೇರಿ, ರಾಣೆಬೆನ್ನೂರು, ಹರಿಹರ, ದಾವಣಗೆರೆ, ಚಿತ್ರದುರ್ಗ, ಬೆಂಗಳೂರು ಗಾಡಿ ನೋಡಿ ಇಲ್ಲಿ ಹೋಗ್ತಾರೆ ಗಾಡಿ. ಅಲ್ಲಿ ಎಷ್ಟು ಬಂದಿರೋ ಗಾಡಿ ಜಸ್ಟ್ ಈಗ ಒಂದು ದಾವಣಗೆರೆ ಗಾಡಿ ಬಂದಿದೆ. ದಾವಣಗೆರೆ ಅಂತ ಬೋರ್ಡಿಗೆ ಇದು ಹಾಕಿದ್ದಾನೆ, ದಾವಣಗೆರೆ ಮಾತ್ರ ಬಿಟ್ಟಿದ್ದಾನೆ. ಮೋಸ್ಟ್ಲಿ ದುರ್ಗದಿಂದ ಬಂದಿರಬೇಕಿಲ್ಲ, ಬೆಂಗಳೂರಿಂದ ಬಂದಿರುತ್ತೆ ಗಾಡಿ. ದಾವಣಗೆರೆ ಸೆಕೆಂಡ್ ಡಿಪೋ ಗಾಡಿ ನೋಡಿ, ಬೆಂಗಳೂರು ದಾವಣಗೆರೆ ಗಾಡಿ. ಇಲ್ಲಿ BS3 ಗಾಡಿ ನೋಡಿ, ಕಲ್ಯಾಣ ಕರ್ನಾಟಕ ಗಾಡಿ ಇದು, ದಾವಣಗೆರೆ ಓಡಿಸಿದ್ದಾನೆ. ದಾವಣಗೆರೆ ಹಾವೇರಿ ಗಾಡಿ ಇದು ಹೋಗ್ತದೆ, ದಾವಣಗೆರೆ ಹಾವೇರಿ, ದಾವಣಗೆರೆ ಹರಿಹರ ರಾಣೆಬೆನ್ನೂರು ಹಾವೇರಿ ಗಾಡಿ ನೋಡಿ ಜಸ್ಟ್ ಬಂದಿರೋದು. ಹಾವೇರಿ ಡಿಪೋ, ಹಾವೇರಿ ಇವಾಗ ಹಾವೇರಿ ಡಿಪೋ ಗಾಡಿ ಜಸ್ಟ್ ಬಂದಿರೋದು. ಅದ್ರ ಮುಂದೆ ರಾಜಹಂಸ ಗಾಡಿ ಬಂದಿದ್ದು ನೋಡಿ, ಅದು ಬಂದ್ಬಿಟ್ಟು ಹರಿಹರ ಡಿಪೋ ಗಾಡಿ, ಬೆಂಗಳೂರಿಂದ ಬಂದಿರೋದು. ಬೆಂಗಳೂರು, ಚಿತ್ರದುರ್ಗ, ದಾವಣಗೆರೆ, ಹರಿಹರ ಗಾಡಿ ನೋಡಿ, ರಾಜಹಂಸ ಗಾಡಿಯಲ್ಲಿ ಕಾಣಿಸ್ತಲ್ಲ ಮುಂದೆ ಅದು ಫ್ರೆಂಡ್ಸ್. ಅದಾಗಿ ಇಲ್ಲಿ ಬರ್ತಾ ಇರೋದು ಬಳ್ಳಾರಿ ದಾವಣಗೆರೆ ಗಾಡಿ ನೋಡಿ, ದಾವಣಗೆರೆ ಫಸ್ಟ್ ಡಿಪೋ ಗಾಡಿ. ಬಳ್ಳಾರಿ, ಸಂಡೂರು, ಕೂಡ್ಲಿಗಿ, ಕೊಟ್ಟೂರು, ಹರಪನಹಳ್ಳಿ, ಹರಿಹರ, ದಾವಣಗೆರೆ. ಇಲ್ಲಿ ಹೋಗ್ತಾ ಇರೋದು ಹರಿಹರ ಬೆಂಗಳೂರು ಗಾಡಿ ನೋಡಿ, ತಡೆ ರಹಿತ ಗಾಡಿ, ರಾಜಹಂಸ ಗಾಡಿ, ಹರಿಹರ ಬೆಂಗಳೂರು, ಹರಿಹರ ದಾವಣಗೆರೆ, ಚಿತ್ರದುರ್ಗ, ಬೆಂಗಳೂರು ಗಾಡಿ ನೋಡಿ, ರಾಜಹಂಸ ಗಾಡಿ, ಹರಿಹರ ಡಿಪೋ. ಅದಾಗಿ ಇಲ್ಲಿ ಬರ್ತಾರೆ ಗಾಡಿ ಬಿಟ್ಟು ಹರಪನಹಳ್ಳಿ ದಾವಣಗೆರೆ ಹರಪನಹಳ್ಳಿ ಗಾಡಿ, ವಯಾ ಕಚ್ಗೆರೆ ಬೆಂಡಿಗೆರೆ ನಾನ್ ಸ್ಟಾಪ್ ಗಾಡಿ ನೋಡಿ ಇದು. ಹರಪನಹಳ್ಳಿ ದಾವಣಗೆರೆ ಗಾಡಿ ನಾನ್ ಸ್ಟಾಪ್ ಗಾಡಿ.
ಹಂಗೆ ಒಳಗಡೆ ಡಿಪೋ ಹೋಗ್ತಾರೆ. ಡಿಪೋಯಿಂದ ಹೊರಗಡೆ ಇಲ್ಲೇ ಬರ್ತಾರೆ ನೋಡಿ. ದಾವಣಗೆರೆ ಫಸ್ಟ್ ಡಿಪೋ ಗಾಡಿಯಲ್ಲಿ ಬರ್ತಾರೆ, ವಿತೌಟ್ ಬೋರ್ಡಲ್ಲಿ ಬರ್ತಾರೆ. ಆಮೇಲೆ ಇಲ್ಲಿ ನೋಡಿ, ಚಿತ್ರದುರ್ಗ ಡಿಪೋ ಗಾಡಿ, ಚಿತ್ರದುರ್ಗ ದಾವಣಗೆರೆ ನಾನ್ ಸ್ಟಾಪ್ ಗಾಡಿ ನೋಡಿ. ಚಿತ್ರದುರ್ಗ ದಾವಣಗೆರೆ ಇಲ್ಲಿ ಬರ್ತಾ ಇರೋದು, ಇಲ್ಲಿ ಬರ್ತಾ ಇರೋದು. ಆಮೇಲೆ ಇಲ್ಲೇ ಮುಂದೆ ಇದೆಯಲ್ಲ, ಇದು ಮುದ್ದೇಬಿಹಾಳ್ ಹೊಸಪೇಟೆ ದಾವಣಗೆರೆ ಗಾಡಿ ನೋಡಿ. ಮುದ್ದೇಬಿಹಾಳ್, ನಾರಾಯಣಪುರ್, ನಾಲತ್ವಾಡ್, ಲಿಂಗಸೂರು, ಸಿಂಧನೂರು, ಗಂಗಾವತಿ, ಹೊಸಪೇಟೆ, ಹರಪನಹಳ್ಳಿ, ಹರಿಹರ, ದಾವಣಗೆರೆ ಗಾಡಿ ಇಲ್ಲಿ ಕಾಣಿಸ್ತಾರೆ. ದಾವಣಗೆರೆ ಫಸ್ಟ್ ಡಿಪೋ ಗಾಡಿ ನೋಡಿ ಅದು. ಆಮೇಲೆ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಬೆಂಗಳೂರು ಚಿತ್ರದುರ್ಗ, ಬೆಂಗಳೂರು ಹಿರಿಯೂರು ಚಿತ್ರದುರ್ಗ ದಾವಣಗೆರೆ ಗಾಡಿ ನೋಡಿ. ಹಿರಿಯೂರು ಡಿಪೋ, ಹೊಸ ಡಿಪೋ ನೋಡಿ ಗಾಡಿ. ಮಗ ಅಶ್ವಮೇಧ ಕ್ಲಾಸಿಕ್ ಗಾಡಿ ನೋಡಿ. ಫ್ರೆಂಡ್ಸ್, ಇಲ್ಲಿದೆಯಲ್ಲ ಮುದ್ದೇಬಿಹಾಳ್ ದಾವಣಗೆರೆ ಗಾಡಿ ಇದು. ಮುದ್ದೇಬಿಹಾಳ್ ಫಸ್ಟ್ ಡಿಪೋ ಗಾಡಿ. ಮುದ್ದೇಬಿಹಾಳ್, ನಾಲತ್ವಾಡ್, ನಾರಾಯಣಪುರ್, ಲಿಂಗಸೂರು, ಮಸ್ಕಿ, ಸಿಂಧನೂರು, ಕಾರಟಗಿ, ಗಂಗಾವತಿ, ಹೊಸಪೇಟೆ, ಹಗರಿಬೊಮ್ಮನಹಳ್ಳಿ, ಹರಪನಹಳ್ಳಿ, ಹರಿಹರ, ದಾವಣಗೆರೆ ಗಾಡಿ ಇಲ್ಲಿ ಬಂದಿರೋ ಗಾಡಿ, ಜಸ್ಟ್ ಈಗ ಬಂದಿರೋ ಗಾಡಿ ಇದು. ಸಿ ಗಾಡಿ ಬರ್ತದೆ ಹುಬ್ಳಿಯಿಂದ ಹುಬ್ಬಳ್ಳಿ ಬೆಂಗಳೂರು ಗಾಡಿ ನೋಡಿ ಇಲ್ಲಿ ಬರ್ತಾ ಇರೋದು. ಹುಬ್ಬಳ್ಳಿ ಬೆಂಗಳೂರು BMTC ಗಾಡಿ, ಡಿಪೋ ನಂಬರ್ 11, ಯಲಹಂಕ ಡಿಪೋ ಗಾಡಿ ನೋಡಿ. ಹುಬ್ಬಳ್ಳಿ, ಹಾವೇರಿ, ದಾವಣಗೆರೆ, ಚಿತ್ರದುರ್ಗ, ಬೆಂಗಳೂರು ಗಾಡಿ ನೋಡಿ ಇಲ್ಲಿ ಹೋಗ್ತಾರೆ ಗಾಡಿ. ಆಮೇಲೆ ಒಳಗಡೆ ಎಂಟ್ರಿ ಆಗಿ ಒಂದು ಗಾಡಿ ವೇಟ್ ಮಾಡ್ತಾ ಇದೆ, ಬಟ್ ಆಟೋಗಳು ಅಡ್ಡ ಹಾಕಿದ್ದಾರೆ ಅಲ್ಲಿ, ಹಂಗಾಗಿ ಇನ್ನೂ ವೇಟಿಂಗ್ ಇದೆ. ಫುಲ್ಲು ಟ್ರಾಫಿಕ್ ಬೇರೆ ಆಗಿದೆ ನೋಡಿ ಇಲ್ಲಿ ಒಳಗಡೆ. ಬಂದು ನೋಡಿ ಬೆಂಗಳೂರು ಗಾಡಿ ಅದನ್ನು ಬರ್ತಾ ಇರೋದು. ದಾಂಡೇಲಿ ಡಿಪೋ ಗಾಡಿ, ದಾಂಡೇಲಿ ಹುಬ್ಬಳ್ಳಿ ಬೆಂಗಳೂರು ಗಾಡಿ. ಆಮೇಲೆ ಇಲ್ಲಿ ಹೋಗ್ತಾ ಇರೋದು ರೋಣ ಗದಗ ಬೆಂಗಳೂರು ಗಾಡಿ ನೋಡಿ. ಫುಲ್ ಸ್ಟ್ಯಾಂಡಿಂಗಲ್ಲೇ ಬರ್ತಾವೆ, ಯಾವುದು ಬೆಂಗಳೂರು ಗಾಡಿ ಖಾಲಿ ಬರ್ತಾ ಇಲ್ಲ ನೋಡಿ. ಫುಲ್ ಸ್ಟ್ಯಾಂಡಿಂಗ್ ರೋಣ ಗದಗ ಬೆಂಗಳೂರು ಗಾಡಿ. ಆಮೇಲೆ ಇಲ್ಲಿ ಬರ್ತಾ ಇರೋದು ದಾವಣಗೆರೆ ರಾಣೆಬೆನ್ನೂರು ಗಾಡಿ, ನಾನ್ ಸ್ಟಾಪ್ ಗಾಡಿ ನೋಡಿ ಅದು. ಅದು ಹಿಂದೆ ಬರ್ತಾ ಇರೋದು ದಾವಣಗೆರೆ ಗಾಡಿ. ಅದು ಎಲ್ಲಿಂದ ಬಂದಿರೋದು ಫ್ರೆಂಡ್ಸ್ ನೋಡಿ, ಜಮಖಂಡಿ ದಾವಣಗೆರೆ ಗಾಡಿ. ಇದು ರಾಣೆಬೆನ್ನೂರು ಡಿಪೋ ಪಡತ್ತ. ಜಮಖಂಡಿ ದಾವಣಗೆರೆ, ಜಮಖಂಡಿ, ಮುಧೋಳ್, ರಾಮದುರ್ಗ, ಲೋಕಾಪುರ್, ರಾಮದುರ್ಗ, ಸವದತ್ತಿ, ಧಾರವಾಡ, ಹುಬ್ಬಳ್ಳಿ, ಹಾವೇರಿ, ದಾವಣಗೆರೆ ಗಾಡಿ ನೋಡಿ, ರಾಣೆಬೆನ್ನೂರು ಡಿಪೋ. ಅದಾಗಿ ಇಲ್ಲಿ ನೋಡಿ ರೋಣ ಗಾಡಿ, ರೋಣ, ಗದಗ, ಲಕ್ಷ್ಮೇಶ್ವರ, ಸವಣೂರು, ಹಾವೇರಿ, ರಾಣೆಬೆನ್ನೂರು, ಹರಿಹರ, ದಾವಣಗೆರೆ, ಬೆಂಗಳೂರು ಗಾಡಿಯಲ್ಲಿ ಹೋಗ್ತಾ ಇರೋದು. ಆಮೇಲೆ ಇಲ್ಲಿ ಬಂದಿದೆಯಲ್ಲ ಗಾಡಿ ಇದೆಷ್ಟು ಹೊಸಪೇಟೆ ದಾವಣಗೆರೆ ಗಾಡಿ ನೋಡಿ. ಹೊಸಪೇಟೆ ದಾವಣಗೆರೆ, ಹೊಸಪೇಟೆ, ಮರಿಯಮ್ಮನಹಳ್ಳಿ, ಹಗರಿಬೊಮ್ಮನಹಳ್ಳಿ, ಹರಪನಹಳ್ಳಿ, ಹರಿಹರ, ದಾವಣಗೆರೆ, ದಾವಣಗೆರೆ ಸೆಕೆಂಡ್ ಡಿಪೋ ಗಾಡಿ ಇದು.